ಸಮಸ್ತ ವೀಕ್ಷಕ ಮಿತ್ರರಿಗೆ ವಿನಮ್ರ ನಮಸ್ಕಾರಗಳು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಓದುಗರು ಮತ್ತು ಕೇಳುಗರಿಗೆ ಶೇರ್ ಮಾಡಿ. ಹಾಗೆ ನನ್ನ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಅದನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ. ಆದರೆ ಚಿನ್ನು ಆವಾಗಲೇ ಹೊರಡಬೇಕಾಗುತ್ತದೆ, ಏಕೆಂದರೆ ತುಂಬ ಸಂಜೆ ಆಗಿರುತ್ತದೆ. ಅಪ್ಪಿಗೆ ಬಾಯ್ ಹೇಳಿ ನಾಳೆ ಬರುತ್ತೇನೆ ಅಂತ ಹೇಳಿ ಚಿನ್ನು ಅಪ್ಪಿ ಮನೆಯವರಿಗೆ ಹೇಳಿ ಅಲ್ಲಿಂದ ಹೊರಟು ಫ್ರೆಂಡ್ಸನ್ನು ಮೀಟ್ ಮಾಡಿ ಹಾಗೆ ಗೋಬಿ ಮಂಚೂರಿ ತಿನ್ನುತ್ತಾ ಮಾತನಾಡುತ್ತಾ ಕುಳಿತಿರುತ್ತಾನೆ. ಎಲ್ಲರನ್ನೂ ಮೀಟ್ ಮಾಡಿ ಅವರಿಗೆ ತನ್ನ ಮದುವೆಯ ಆಮಂತ್ರಣವನ್ನು ನೀಡುತ್ತಾನೆ. ನಂತರ ಮನೆಗೆ ಹೋಗಿ ಅಪ್ಪ, ಅಮ್ಮ, ತಂಗಿ ಜೊತೆ ಮಾತನಾಡುತ್ತಾ ಸ್ವಲ್ಪ ಹೊತ್ತು ಕಾಲ ಕಳೆದು ಮದುವೆಗೆ ಯಾವ ಯಾವ ಬಟ್ಟೆಗಳು ಬೇಕೆಂದು ಎಲ್ಲವನ್ನೂ ಎತ್ತಿಡುತ್ತಾನೆ. ಏಕೆಂದರೆ ಮದುವೆಗೆ ಇನ್ನೆರಡು ದಿವಸ ಇರುತ್ತದೆ. ಮತ್ತೆ ಮರುದಿನ ಚಿನ್ನು ಮತ್ತು ಅಪ್ಪಿಯ ಮನೆಯಲ್ಲಿ ಚಪ್ಪರಶಾಸ್ತ್ರ ಶುರು ಮಾಡಿರುತ್ತಾರೆ. ಹಸಿರು ತೋರಣಗಳನ್ನು ಕಟ್ಟಿ ಹೂಗಳ ಮಾಲೆಯನ್ನಾಕಿ ಸಿಂಗರಿಸುತ್ತಿರುತ್ತಾರೆ. ಸಿಂಗರಿಸುವವರಿಗೆ ಎಂದು ಇಬ್ಬರೂ ಮನೆಯಲ್ಲಿ ಊಟವನ್ನು ತಯಾರಿಸುತ್ತಿರುತ್ತಾರೆ. ಸಿಹಿ ಊಟವನ್ನು ತಯಾರಿಸಿ ಅವರಿಗೆ ಬಡಿಸುತ್ತಾರೆ. ನಂತರ ಚಪ್ಪರಶಾಸ್ತ್ರ ಮುಗಿದ ನಂತರ ಮತ್ತದೇ ದಿನ ಸಂಜೆ ಇಬ್ಬರಿಗೂ ಅರಿಶಿನ ಶಾಸ್ತ್ರವನ್ನಿಟ್ಟುಕೊಳ್ಳುತ್ತಾರೆ. ಇಬ್ಬರ ಮನೆಯಲ್ಲಿ ಅತ್ತ ಚಿನ್ನುಗೆ ಇತ್ತ ಅಪ್ಪಿಗೆ ಅರಿಶಿನ ಹಚ್ಚಿ ತಲೆಗೆ ನೀರನ್ನು ಹಾಕಿ ಹಸೆಮಣೆಯ ಮೇಲೆ ಕೂರಿಸಿ ಅರಿಶಿನ ಕುಂಕುಮ ಹಾಕಿ ಜಡೆಗೆ ಹೂ ಮುಡಿಸಿ ಅಕ್ಷತೆ ಹಾಕಿ ಎಲ್ಲರೂ ಶಾಸ್ತ್ರವನ್ನು ಮಾಡುತ್ತಾರೆ. ನಂತರ ಅಪ್ಪಿಯ ಮನೆಯಲ್ಲಿ ಬಳೆ ಶಾಸ್ತ್ರವನ್ನು ಇಟ್ಟುಕೊಳ್ಳುತ್ತಾರೆ. ನಂತರ ಒಂದು ಸಂಜೆ ಅಪ್ಪಿ ಮನೆಯಿಂದ ಚೌಟ್ರಿಗೆ ಹೊರಡಬೇಕಾಗುತ್ತದೆ. ಆಗ ಅವಳಿಗೆ ಮನೆಯಿಂದ ಹೊರಡುವ ಮುನ್ನವೇ ಹಾಲು ಅನ್ನವನ್ನು ತಿನ್ನಿಸಿ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ದೇವರಿಗೆ ಕೈಮುಗಿದು ನಂತರ ಚೌಟ್ರಿಗೆ ಹೋಗುತ್ತಾರೆ. ಅಲ್ಲಿಗೆ ಚಿನ್ನು ಚೌಟ್ರಿ ಹತ್ತಿರದಲ್ಲಿರುವ ದೇವಸ್ಥಾನದಲ್ಲಿ ಬಂದಿರುತ್ತಾರೆ. ನಂತರ ಅಪ್ಪಿಯ ಕಡೆಯವರು ಚಿನ್ನುವನ್ನು ಸ್ವಾಗತಿಸಿ ಚೌಟ್ರಿ ಒಳಗಡೆ ಬರಮಾಡಿಕೊಂಡು ಆರತಿ ಎತ್ತಿ ಸ್ವಾಗತಿಸಿ ಮತ್ತೆಲ್ಲ ಶಾಸ್ತ್ರವನ್ನು ಶುರು ಮಾಡಲು ತಯಾರಿ ನಡೆಸುತ್ತಿರುತ್ತಾರೆ. ಇತ್ತ ಮತ್ತೆ ಇಬ್ಬರು ಮನೆಯಿಂದ ಧರಿಸಿಕೊಂಡು ಬಂದಿದ್ದಂತಹ ಬಟ್ಟೆಯನ್ನು ಬದಲಾಯಿಸಿ ಬೇರೆ ಬಟ್ಟೆಯನ್ನು ಧರಿಸಿಕೊಂಡು ರೆಡಿಯಾಗುತ್ತಿರುತ್ತಾರೆ. ಅಪ್ಪಿ ರೆಡಿಯಾಗಿ ಹಸೆಮಣೆ ಮೇಲೆ ಬಂದು ಕೂರುತ್ತಾಳೆ. ಅಪ್ಪಿಗೆ ಒಂದು 9 ಜನ ಮುತ್ತೈದೆಯರು ಬಂದು ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಹಾಕಿ ಸ್ವಲ್ಪ ತಟ್ಟೆಗಳಲ್ಲಿ ಕೊಬ್ಬರಿ, ಬೆಲ್ಲ, ಹಣ್ಣುಗಳನ್ನು ತುಂಬಿರುವ ತಟ್ಟೆಗಳಿರುತ್ತದೆ. ಎಲ್ಲರೂ ಒಂದೊಂದು ತಟ್ಟೆಗಳನ್ನು ಅಪ್ಪಿಗೆ ಕೊಟ್ಟು ಆಶೀರ್ವದಿಸುತ್ತಾರೆ. ಅಪ್ಪಿ ಅವರಿಗೆ ಎಲೆಅಡಿಕೆ ಬಾಳೆಹಣ್ಣು ಕೊಟ್ಟು ನಮಸ್ಕಾರಗಳು ಮಾಡುತ್ತಾಳೆ. ಹೀಗೆ ಶಾಸ್ತ್ರ ಮುಗಿಯುತ್ತದೆ. ನಂತರ ಅಪ್ಪಿ ಬೇರೆ ಬಟ್ಟೆಯನ್ನು ಬದಲಾಯಿಸಿಕೊಂಡು ಬರುತ್ತಾಳೆ. ರಿಸೆಪ್ಷನ್ನಿಗೆಂದು ಬಂದು ನಿಲ್ಲುತ್ತಾಳೆ. ಅತ್ತ ಚಿನ್ನು ಕೂಡ ಸೂಟು ಬೂಟು ಹಾಕಿಕೊಂಡು ರಿಸೆಪ್ಷನ್ನಿಗೆ ಅಪ್ಪಿಯ ಪಕ್ಕ ಬಂದು ನಿಲ್ಲುತ್ತಾನೆ. ಆದರೆ ಫೋಟೋಗ್ರಾಫರ್, ಸರ್, ಮೇಡಮ್, ನೀವು ಕೆಳಗಿಂದ ಇಬ್ಬರು ಜೊತೆಯಲ್ಲಿ ನಡೆದುಕೊಂಡು ಬನ್ನಿ, ನಾನು ಒಂದು ಫೋಟೋ ಮತ್ತೆ ವಿಡಿಯೋ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಇಬ್ಬರು ಸ್ಟೈಲಾಗಿ ಒಂದು ಹೀರೋ ಹೀರೋಯಿನ್ ಫೀಲ್ ಮಾಡಿಕೊಂಡು ಇಬ್ಬರು ಎಂಟ್ರಿ ಕೊಡುತ್ತಾರೆ. ಹೀಗೆ ಇಬ್ಬರನ್ನು ಜೊತೆಯಲ್ಲೇ ನಿಲ್ಲಿಸಿ ಕೆಲವೊಂದು ಫೋಟೋಸ್ ವಿಡಿಯೋಸ್ ಮಾಡುತ್ತಾರೆ. ಹಾಗೆ ಇತ್ತ ಚಿನ್ನುವಿನ ಫ್ರೆಂಡ್ಸ್ ಮತ್ತು ಅಪ್ಪಿಯ ಫ್ರೆಂಡ್ಸ್ ಇಬ್ಬರನ್ನು ಇಬ್ಬರ ಕಡೆ ಒಂದು ನಾಲ್ಕು ಜನರನ್ನು ನಿಲ್ಲಿಸಿ ಚಿನ್ನುವನ್ನು ಮಂಡಿಗಾಲಲ್ಲಿ ಕೂರಿಸಿ ಅಪ್ಪಿಯ ಕೈಗೆ ಮುತ್ತಿಡುವಂತೆ ಫೋಟೋಸ್ ತೆಗೆಯುತ್ತಾರೆ. ರಾತ್ರಿ 12 ಗಂಟೆಯಾದರೂ ಕೂಡ ಇವರ ಫೋಟೋಸ್ ವಿಡಿಯೋಸ್. ಹಾಗೆ ಚಿನ್ನು ಅಪ್ಪಿಯ ಹಣೆಗೆ ಮುತ್ತಿಟ್ಟು ಫೋಟೋಗೆ ಫೋಸ್ ಕೊಡುತ್ತಾನೆ. ಅದು ಅಪ್ಪಿಯ ಮೊದಲ ಮುತ್ತಾಗಿರುತ್ತದೆ. ಅದಕ್ಕಾಗಿ ಅವಳಿಗೆ ಕರೆಂಟ್ ಶಾಕ್ ಹೊಡೆದ ರೀತಿಯಲ್ಲಿ ಅನುಭವವಾಗುತ್ತದೆ. ಇದೆಲ್ಲವನ್ನು ಮುಗಿಸಿ ಮಲಗುವ ಕೋಣೆಗೆ ತೆರಳುತ್ತಾರೆ ಮತ್ತು ಅವರ ಅಮ್ಮ ಮಲಗಿರುತ್ತಾರೆ. ಇತ್ತ ಚಿನ್ನು ಮತ್ತು ಅವರ ಕಸಿನ್ಸ್ ಎಲ್ಲರೂ ಅವರ ಜೊತೆಗೆ ಇರುತ್ತಾರೆ. ಮತ್ತೆ ಮರುದಿನ ಬೆಳಗ್ಗೆ 5 ಗಂಟೆಗೆ ಅಪ್ಪಿ ಎದ್ದು ಫ್ರೆಶ್ ಆಗಿ ರೆಡಿಯಾಗಿರುತ್ತಾಳೆ. ಮೇಕಪ್ ಕೂಡ ಮಾಡಲು ಬಂದಿರುತ್ತಾರೆ. ಅಪ್ಪಿಗೆ ಸೀರೆಯನ್ನುಡಿಸಿ ಕಂಕಣ ಶಾಸ್ತ್ರಕ್ಕೆ ಕೂರಿಸುತ್ತಾರೆ. ಇತ್ತ ಅಪ್ಪಿಯ ಕಂಕಣ ಶಾಸ್ತ್ರವನ್ನು ಅವರ ಸೋದರ ಮಾವ ಮಾಡುತ್ತಿರುತ್ತಾರೆ. ಅತ್ತ ಹುಡುಗ ಮತ್ತು ಹುಡುಗಿಯ ಮನೆಯವರು, ಹುಡುಗನ ಮನೆಯವರು ಎಲ್ಲರೂ ದೇವರು ತರುವ ಕಾರ್ಯಕ್ರಮವನ್ನು ನಡೆಸುತ್ತಿರುತ್ತಾರೆ. ಹಾಗೆ ಹುಡುಗನನ್ನು ಮತ್ತೆ ದೇವಸ್ಥಾನದ ಹೊರಗಡೆಯಿಂದ ಒಳಗಡೆ ಬರಮಾಡಿಕೊಳ್ಳುತ್ತಾರೆ. ನಂತರ ಅಪ್ಪಿಗೆ ಚಿನ್ನು ಕಡೆಯವರು ಮತ್ತು ಅಪ್ಪಿಯ ಕಡೆಯವರು ಎಲ್ಲರೂ ಅಕ್ಷತೆಯನ್ನು ಭುಜದಿಂದ ತಲೆಯವರೆಗೆ 3 ಸಾರಿ ಇಟ್ಟು ಆಶೀರ್ವದಿಸುತ್ತಾರೆ. ನಂತರ ಅವಳನ್ನು ವಧುವಿನ ಕೊಠಡಿಗೆ ಕರೆದುಕೊಂಡು ಹೋದರು. ಏಕೆಂದರೆ ಅವಳನ್ನು ಧಾರೆ ಮುಹೂರ್ತಕ್ಕೆ ರೆಡಿ ಮಾಡಲು ಸಿದ್ಧತೆ ನಡೆಸಲು. ಮತ್ತೆ ಚಿನ್ನುವನ್ನು ಕಂಕಣ ಶಾಸ್ತ್ರಕ್ಕೆ ರೆಡಿ ಮಾಡಿ ಹಸೆಮಣೆಯಲ್ಲಿ ಕೂರಿಸುತ್ತಾರೆ. ಅವರ ಸೋದರ ಮಾವ ಕೂಡ ಅವನಿಗೆ ಕಂಕಣ ಕಟ್ಟಲು ಎಲ್ಲ ಶಾಸ್ತ್ರವನ್ನು ಪಾಲಿಸುತ್ತಾ ಸೇಮ್ ಅಪ್ಪಿಗೆ ಯಾವ ರೀತಿ ಕಂಕಣ ಶಾಸ್ತ್ರ ನಡೆಯುತ್ತದೆಯೋ ಇತ್ತ ಚಿನ್ನುವಿಗೂ ಅದೇ ರೀತಿ ಕಂಕಣ ಶಾಸ್ತ್ರ ಮಾಡುತ್ತಾರೆ. ಚಿನ್ನುವಿನ ಕಡೆಯವರು, ಅಪ್ಪಿಯ ಕಡೆಯವರು ಚಿನ್ನುವಿನ ಮೇಲೆ ಅಕ್ಷತೆ, ತಲೆಯ ಮೇಲೆ ಅಕ್ಷತೆಯನ್ನು 3 ಸಾರಿ ಹಾಕಿ ಆಶೀರ್ವದಿಸಿ. ಇತ್ತ ಚಿನ್ನುವನ್ನು ವರನ ಕೊಠಡಿಗೆ ಕರೆದು ಇದು ಅವನಿಗೆ ಧಾರೆಯಲ್ಲಿ ಉಡುವಂತಹ ಕಚ್ಚೆ ಪಂಚೆ ಮತ್ತು ಶರ್ಟನ್ನು ಹಾಕಿ ತಲೆಗೆ ಪೇಟವನ್ನು ಕಟ್ಟಿ ಹಣೆಗೆ ಬಾಸಿಂಗವನ್ನು ಕಟ್ಟಿ ರೆಡಿ ಮಾಡುತ್ತಿರುತ್ತಾರೆ. ಅಪ್ಪಿಗೂ ಕೂಡ ಅವರ ಸೋದರ ಮಾವ ತಂದಿದ್ದಂತಹ ಸೀರೆ ಉಡಿಸಿ ತಲೆಗೆ ಗಣಿಗೆಲೆ ಹೂವನ್ನು ಪೋಣಿಸಿ ಹಣೆಗೆ ಬಾಸಿಂಗವನ್ನು ಕಟ್ಟಿ ರೆಡಿ ಮಾಡುತ್ತಾರೆ. ಇತ್ತ ಚಿನ್ನುವನ್ನು ರೆಡಿ ಮಾಡಿದ ಮೇಲೆ ಹಸೆಮಣೆಯಲ್ಲಿ ಕರೆದುಕೊಂಡು ನಿಲ್ಲಿಸಿ ಅಡ್ಡ ಬಿಳಿ ಪಂಚೆಯನ್ನು ಇಟ್ಟು ಸ್ವಲ್ಪ ಮಂತ್ರಗಳನ್ನು ಹೇಳುತ್ತಾ ಇರುತ್ತಾರೆ. ಅತ್ತ ವಾದ್ಯ ಡೋಳು ಮೊಳಗುತ್ತಲಿರುತ್ತದೆ. ಇತ್ತ ಅಪ್ಪಿಯ ತಲೆ ಮೇಲೆ ಒಂದು ವೇಲನ್ನು ಹೊಸಿ ಅವರ ಸೋದರ ಮಾವ ಮತ್ತು ಸೋದರ ಮಾವನ ಹೆಂಡತಿ ಇಬ್ಬರು ಅಪ್ಪಿಯನ್ನು ಮಂಟಪದ ಹತ್ತಿರ ಕರೆತರುತ್ತಾರೆ.
ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊತ್ತು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ಧ್ವನಿ ಮತ್ತು ಕತೆಗಾಗಿ ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಈ ಕತೆಗಳು ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕತೆ ಕೇಳುಗರು ಮತ್ತು ಓದುಗರಿಗೆ ಇದನ್ನು ಶೇರ್ ಮಾಡಿ.